ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಾವು ನೋಡೋದಾದ್ರೆ ಈ ಒಂದು ಹೆಲ್ತ್ ಅನ್ನ ಕಾಪಾಡ್ಕೊಳ್ಳೋದು ತುಂಬಾ ದೊಡ್ಡ ಕಾರ್ಯ ಆಗ್ಬಿಟ್ಟಿದೆ. ಯಾಕೆ ಅಂದ್ರೆ ನಾವು ತಿನ್ನೋ ಊಟ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಸೇವನೆ ಮಾಡುವಂತ ಗಾಳಿ ಆಗಿರ್ಬೋದು, ಎಲ್ಲವೂ ಕೂಡ ಕೆಮಿಕಲ್ಗಳಿಂದ ತುಂಬಿಟ್ಟಿದೆ. ನಾವ್ ಎಷ್ಟೇ ಹೊರಗಿನ ಫುಡ್ ತಿನ್ನೋದ್ ಬೇಡ ಅಥವಾ ಈ ಒಂದ್ ಮನೇಲೇ ತಿನ್ಕೊಂಡು ಇರೋಣ ಅಂತ ಅನ್ಕೊಂಡ್ರು ಕೂಡ ನಮ್ಗೆ ತಿನ್ನೋ ಆಸೆ ಆಗುತ್ತೆ. ಅಥವಾ ಮನೇಲೇ ತಿಂತಾ ಇದ್ರು ಕೂಡ ಯಾವುದೇ ಬ್ಯಾಡ್ ಹ್ಯಾಬಿಟ್ ಇಲ್ಲ ಅಂತಂದ್ರು ಕೂಡ ಈ ಒಂದು ಹೆಲ್ತ್ ಕಂಡೀಷನ್ ತುಂಬಾ ಹದಗೆಡ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದು ಬೆಸ್ಟ್ ನಿರ್ಧಾರ ಏನ್ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ನ ಮಾಡಿಸ್ಕೋಬೇಕು. ಸೊ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾತಾಡ್ತೀವಿ. ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಕುಟುಂಬಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಇವಾಗೂ ಕೂಡ ತುಂಬಾ ಜನಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಅಥವಾ ಟರ್ಮ್ ಇನ್ಶೂರೆನ್ಸ್ ಅಂದ್ರೆ ಅದ್ರ ಬಗ್ಗೆ ಏನೋ ಬೇರೆ ತರದ ಒಂದು ಭಾವನೆ ಇದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಟರ್ಮ್ ಇನ್ಶೂರೆನ್ಸ್ ಬಗ್ಗೆ ಹೇಳ್ತೀನಿ. ಇವೆರಡೂ ಕೂಡ ಒಂದು ಕುಟುಂಬಕ್ಕಾಗ್ಲಿ ಒಬ್ಬ ವ್ಯಕ್ತಿಗಾಗ್ಲಿ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದ್ರೆ ನಾವು ಬದುಕಿದ್ದಾಗ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ನಮ್ಗೆ ಒಂದು ಕೈ ಹಿಡಿಯುವಂಥದ್ದು ಹೆಲ್ತ್ ಇನ್ಶೂರೆನ್ಸ್ ಆದ್ರೆ, ನಾವು ಸತ್ತೋದ್ಮೇಲೆ ನಮ್ಮ ಕುಟುಂಬಕ್ಕೆ ಒಂದು ಆಧಾರವಾಗಿ ನಿಲ್ಲುವಂಥದ್ದು ಟರ್ಮ್ ಇನ್ಶೂರೆನ್ಸು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಕೆಲವೊಬ್ರು ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ನ ಇನ್ವೆಸ್ಟ್ಮೆಂಟ್ ತರ ನೋಡ್ತಾರೆ. ಅಂದ್ರೆ ನಾವು ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ಕೂಡ ಈ ರೀತಿ ಕಟ್ಕೊಂಡು ಹೋಗ್ತಿರ್ತೀವಿ ಸ್ವಲ್ಪ ಅಮೌಂಟ್ ನ. ನಾವು ತುಂಬಾ ಹುಷಾರಿದೀವಿ, ನಮ್ಗೇನು ಪ್ರಾಬ್ಲಮ್ ಆಗ್ಲಿಲ್ಲ ಅಂತ ಆದ್ರೆ ಆ ದುಡ್ಡೇನಾದ್ರೂ ನಮ್ಗೆ ವಾಪಸ್ ಬರುತ್ತಾ ಅಂತ ತುಂಬಾ ಜನ ಕೇಳ್ತಾರೆ. ಇದೊಂದು ಹೂಡಿಕೆ ತರ ನೋಡ್ತಾರೆ. ಆದ್ರೆ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನುವಂಥದ್ದು ಯಾವ ರೀತಿ ಅಂತಂದ್ರೆ, ನಾವು ನಮ್ಗೆ ಏನೇ ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿನೇ ಆ ಒಂದು ದುಡ್ಡನ್ನ ನಾವು ಸೇವ್ ಮಾಡುವಂಥದ್ದು. ಅಕಸ್ಮಾತ್ ಆಗಿ, ಯಾಕೆ ಅಂದ್ರೆ ಈಗಿನ ಜನರೇಷನ್ ಅಲ್ಲಿ ಯಾರು ಕೂಡ ತುಂಬಾ ಅಂದ್ರೆ ತುಂಬಾ ಒಳ್ಳೆ ರೀತಿಯಲ್ಲಿ ಆರೋಗ್ಯವನ್ನ ಇಟ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನಗಳನ್ನ ನೀವು ನೋಡ್ಬೋದು, ಅವನಿಗೆ ಆ ರೀತಿ ಬ್ಯಾಡ್ ಹ್ಯಾಬಿಟ್ ಇರ್ಲಿಲ್ಲ, ಆ ತರ ಪ್ರಾಬ್ಲಮ್ಸೇ ಇರ್ಲಿಲ್ಲ, ಆದ್ರೂ ಕೂಡ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಹೇಗ್ ಸತ್ತೋದ್ರು, ಏನಕ್ಕೆ ಇಷ್ಟು ದೊಡ್ಡ ದೊಡ್ಡ ಕಾಯಿಲೆಗಳು ಬಂದ್ವು, ಅವ್ರು ಆ ರೀತಿ ಫುಡ್ಡೇ ತಿನ್ನೋದಿಲ್ಲ, ಆ ರೀತಿ ಅವರು ಇರೋದೇ ಇಲ್ಲ ಅಂತ ತುಂಬಾ ಮಾತುಗಳನ್ನ ನಾವು ಕೇಳ್ತೀವಿ. ಸೊ ಈ ರೀತಿ ಪ್ರಾಬ್ಲಮ್ಸ್ ನಮ್ಗೆ ಆಗ್ಬಾರ್ದಂದ್ರೆ ಫಸ್ಟ್ ನಾವು ಹೆಲ್ತ್ ಇನ್ಶೂರೆನ್ಸ್ನ ಮಾಡಿಸ್ಕೋಬೇಕು. ಯಾಕೆ ಅಂದ್ರೆ ನಮ್ಗೆ ಯಾವಾಗ ಏನ್ ಪ್ರಾಬ್ಲಮ್ ಬಂದ್ ಅಟ್ಯಾಕ್ ಆಗುತ್ತೋ ನಮ್ಗ್ ಗೊತ್ತಾಗೋದಿಲ್ಲ. ಸೊ ನಾವು ಏನೇ ಆರೋಗ್ಯ ಸಮಸ್ಯೆ ಬಂದ್ರೂ ಕೂಡ ನಮ್ಗೆ ಒಂದು ಒಳ್ಳೆ ಬೆಸ್ಟ್ ಆಗಿ ನಮ್ಮ ಹಿಂದೆ ಒಂದು ಧೈರ್ಯ ಇರ್ಬೇಕು ಅಂದ್ರೆ health insurance is very important. ಮೊದಲು ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಏನು ಅಂದ್ರೆ, ನಮ್ಮ ಜೀವನಕ್ಕಾಗಿ ನಾವು ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗ್ಬಾರ್ದು ಅಂತ ನಾವು ಇನ್ಶೂರೆನ್ಸ್ ಅಥವಾ ಒಂದು ಪಾಲಿಸಿಯನ್ನ ತಗೊಳ್ತೀವಿ. ಇದರ ಅರ್ಥ ಏನು ಅಂತಂದ್ರೆ, ಯಾವ ಆರೋಗ್ಯ ಸಮಸ್ಯೆ ಕೂಡ ಹೇಳಿ ಕೇಳಿ ಬರೋದಿಲ್ಲ. ಸೊ ಆ ಟೈಮ್ನಲ್ಲಿ ಆ ತರ ಬಂದಾಗ ಯಾವುದೇ ಒಂದು ಬ್ಯಾಕಪ್ ಅಮೌಂಟ್ ನಮ್ಮ ಹತ್ರ ಇಲ್ಲದೆ ಇರುವಂತ ಟೈಮ್ನಲ್ಲಿ ಈ ಒಂದು ಇನ್ಶೂರೆನ್ಸ್ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹೇಗೆ ಅಂತಂದ್ರೆ, ಈಗ ಸಡನ್ಲಿ ದುಡ್ಡಿಲ್ಲದೆ ಇರೋ ಟೈಮ್ನಲ್ಲಿ ಈ ಒಂದು ಹೆಲ್ತ್ ಇನ್ಶೂರೆನ್ಸ್ ಅನ್ನ ಮಾಡಿಸಿದಾಗ ನೀವು ಹಾಸ್ಪಿಟಲ್ಗೆ ಹೋದಾಗ ಇದನ್ನ ಕ್ಲೈಮ್ ಮಾಡ್ಕೊಂಡ್ರೆ ನೀವು ಒಂದ್ ರೂಪಾಯಿ ಖರ್ಚು ಮಾಡ್ದೇನೆ ನಿಮ್ಮ ಎಲ್ಲ ಹೆಲ್ತ್ಗೆ ಸಂಬಂಧಪಟ್ಟಂತ ಎಲ್ಲ ಟ್ರೀಟ್ಮೆಂಟ್ಗಳನ್ನ ಪ್ರತಿಯೊಂದನ್ನು ಕೂಡ ಇದೇ ನೋಡ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ health insurance is the very important ಅಂತ ಹೇಳಿದ್ದು. ಇದನ್ನ ನಾವು ಎಷ್ಟು ಕಡಿಮೆ ಅವಧಿಯಲ್ಲಿ ಮಾಡಿಸ್ಕೊಳ್ತೀವೋ, ಅಂದ್ರೆ ಎಷ್ಟು ನಮ್ಗೆ ವಯಸ್ಸು ಕಮ್ಮಿ ಇರ್ಬೇಕಾದ್ರೇನೆ ಮಾಡಿಸ್ಕೊಳ್ತೀವೋ ಅಷ್ಟು ಒಳ್ಳೇದು. ಇನ್ನೊಂದೇನು ಅಂತಂದ್ರೆ, ಕೆಲವೊಬ್ರು ಏನ್ ಅನ್ಕೊಳ್ತಾರೆ ಅಂದ್ರೆ, ನಮ್ಗೇನಾದ್ರೂ ಕಾಯಿಲೆ ಬಂದ ಮೇಲೆ ಇದನ್ನ ಮಾಡಿಸ್ಕೊಳ್ಬೋದಲ್ಲ ಅಂತ ಅನ್ಕೊಳ್ತಾರೆ. ಯಾವುದೇ ಕಾಯಿಲೆ ಇರದೇ ಇರ್ಬೇಕಾದ್ರೆ ಮಾಡಿಸ್ಕೊಂಡ್ರೇನೆ ತುಂಬಾ ಒಳ್ಳೇದಾಗಿರುತ್ತೆ. ಯಾಕೆಂದ್ರೆ ಪ್ರೀಮಿಯಂ ಅಂದ್ರೆ ತಿಂಗಳು ತಿಂಗಳು ಅಮೌಂಟ್ ಕಟ್ಟೋದಾಗಿರ್ಬೋದು ಅಥವಾ ಒಂದ್ ವರ್ಷಕ್ಕೆ ಅಮೌಂಟ್ ಕಟ್ಟೋದಾಗಿರ್ಬೋದು, ಕಡಿಮೆ ಅಮೌಂಟ್ ಇರುತ್ತೆ. ನೀವು ಕಮ್ಮಿ ಅಮೌಂಟ್ ಕಟ್ಟಿದ್ರು ಕೂಡ ನಿಮ್ಗೆ ಏನಾದ್ರೂ ಒಂದು ಮುಂದೆ ಪ್ರಾಬ್ಲಮ್ ಆದಾಗ ಜಾಸ್ತಿ ಅಮೌಂಟ್ ಅನ್ನ ನೀವು ಏನ್ ಮಾಡ್ಬೋದು, ಈ ಒಂದು ಕ್ಲೈಮ್ ಮಾಡ್ಕೊಂಡು ನಿಮ್ಗೆ ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಇಂದ ನೀವು ಆರಾಮಾಗಿ ಟ್ರೀಟ್ಮೆಂಟ್ ಅನ್ನ ತಗೋಬಹುದು. ಟರ್ಮ್ ಅಂಡ್ ಕಂಡೀಷನ್ಸ್ ಅಂತ ಪ್ರತಿಯೊಂದು ಕೊಟ್ಟಿರ್ತಾರೆ, ಎಲ್ಲವನ್ನ ಚೆಕ್ ಮಾಡ್ಕೋಬೇಕು. ಆ ಒಂದು ಪಾಲಿಸಿಯಲ್ಲಿ ಅವರವರ ಒಂದೊಂದು ಕಂಪನಿಗೆ ಸಂಬಂಧಪಟ್ಟಂತೆ ಅವರವರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಕೆಲವೊಂದ್ರಲ್ಲಿ ಏನಿರುತ್ತೆ ಅಂದ್ರೆ, ನಾವು ಪ್ರತಿಯೊಂದು ಟ್ರೀಟ್ಮೆಂಟ್ಗೆ ನೋಡ್ಕೊಳ್ತೀವಿ, ನೀವು ಆಸ್ಪತ್ರೆ ಖರ್ಚು ಎಲ್ಲ ನೀವು ನೋಡ್ಕೋಬೇಕು ಅಂತ ಇರುತ್ತೆ. ಕೆಲವೊಂದು ಫಿಫ್ಟಿ ಫಿಫ್ಟಿ ತರ ಇರುತ್ತೆ. ಅಂದ್ರೆ ನಿಮ್ದು ಏನೇ ಖರ್ಚಾದ್ರೂ ನಾವು ಫಿಫ್ಟಿ ಪರ್ಸೆಂಟ್ ಹಾಕ್ತೀವಿ, ನೀವು ಫಿಫ್ಟಿ ಪರ್ಸೆಂಟ್ ಹಾಕ್ಬೇಕಂದ್ರೆ ಐವತ್ ಸಾವಿರ ಖರ್ಚಾದ್ರೆ ನೀವು ಇಪ್ಪತ್ತೈದು ಸಾವಿರ ಕೊಡಿ, ನಾವ್ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅನ್ನೋ ತರ ಇರುತ್ತೆ. ಸೊ ಈ ರೀತಿಯ ಯಾವುದೇ ಪಾಲಿಸಿಗಳನ್ನ ನೀವು ತಗೋಬೇಡಿ. ಯಾವುದೇ ಆದ್ರೂ ಕೂಡ ಪ್ರತಿಯೊಂದು ಇಂಚ್ ಬೈ ಇಂಚ್ ಅವರೇ ಕಟ್ಟೋ ತರ ಇರ್ಬೇಕು. ಆ ರೀತಿಯ ಪಾಲಿಸಿಗಳನ್ನ ಮಾತ್ರ ತಗೋಬೇಕು. ಇನ್ನೊಂದು, ಇಡೀ ಕುಟುಂಬಕ್ಕೆ ತಗೋಬೇಕಾದ್ರೆ ನಿಮ್ಗೆ ಏಜ್ ಕಮ್ಮಿ ಇರ್ಬೇಕು. ನಿಮ್ಮ ತಾಯಿ, ತಂದೆ, ನಿಮ್ಮ ಹೆಂಡತಿ, ಮಗು ಎಲ್ಲರಿಗೂ ಸೇರ್ಸ್ಕೊಂಡು ತಗೊಂಡ್ಬಿಡ್ಬೋದು. ಸೊ ನಿಮ್ಮ ಮಕ್ಕಳಿಗಾದ್ರೂ ಕೂಡ ನಿಮ್ಗಾದ್ರೂ ಕೂಡ ಏಜ್ ಎಷ್ಟು ಕಮ್ಮಿ ಇದ್ದಾಗ ತಗೋತಿರೋ ಅಷ್ಟು ಒಳ್ಳೇದಾಗಿರುತ್ತೆ. ಇನ್ನು ಕೆಲವೊಬ್ಬರ ಡೌಟ್ ಏನಂತಂದ್ರೆ, ಅಕಸ್ಮಾತ್ ನಾವು ನಿನ್ನೆ ಪಾಲಿಸಿ ಮಾಡಿಸಿದೀವಿ, ಇವತ್ತೇನಾದ್ರೂ ನಮ್ಗೆ ಆರಾಮಿಲ್ದಂಗಾಯ್ತು ಅಥವಾ ಏನೋ ಒಂದ್ ಕಾಯಿಲೆ ಇದೆ ಅಂತ ಗೊತ್ತಾಯ್ತು ಅಂತ ಹೇಳಿದ್ರೆ ಅದು ಆವಾಗಿಂದ ಆವಾಗ್ಲೇ ನಿಮ್ಗೆ ಕ್ಲೈಮ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅವರವರ ಕಂಡೀಷನ್ಸ್ ಪ್ರಕಾರ ಕೆಲವೊಬ್ರು ಒಂದರಿಂದ ನಾಲ್ಕು ವರ್ಷ ಇಟ್ಟಿರ್ತಾರೆ, ನಾಲ್ಕು ವರ್ಷ, ಮೂರ್ ವರ್ಷ, ಎರಡ್ ವರ್ಷ, ಇನ್ನು ಒಂದ್ ವರ್ಷ, ಈ ರೀತಿ ಅವರು ಟೈಮ್ ಅನ್ನ ಇಟ್ಕೊಂಡಿರ್ತಾರೆ. ಸೊ ನಿಮ್ಗೆ ಯಾವುದೇ ಒಂದು ಕಾಯಿಲೆ ಇದೆ ಇಲ್ಲ ಅಂತ ಆ ಒಂದು ಪಾಲಿಸಿ ಮಾಡಿಸ್ಬೇಕಾದ್ರೇನೆ ಅದ್ರಲ್ಲಿ ಮೆನ್ಷನ್ ಮಾಡ್ಬೇಕು. ನಿಮ್ಗೆ ಈ ಒಂದು ಶುಗರ್ ಇದೆನಾ, ಪೈಲ್ಸ್ ಇದೆನಾ, ಅಥವಾ ಏನಾದ್ರೂ ಒಂದು ಹಾರ್ಟ್ ಅಟ್ಯಾಕ್ ಇದೆನಾ, ಏನ್ ಪ್ರಾಬ್ಲಮ್ಸ್ ಇದೆ, ಇನ್ಕ್ಲೂಡ್ ಆಫ್ ನಿಮ್ಗೆ ಡ್ರಿಂಕಿಂಗು, ಸ್ಮೋಕಿಂಗು, ಈ ತರ ಏನೇ ಪ್ರಾಬ್ಲಮ್ಸ್ ಇದಾವೆ ಅಂದ್ರೂ ಕೂಡ ಅದ್ರಲ್ಲಿ ಮೊದಲೇ ಮೆನ್ಷನ್ ಮಾಡಿರ್ಬೇಕು. ನೀವೇನಾದ್ರೂ ಏನ್ ಅವ್ರಿಗೇನ್ ಗೊತ್ತಾಗಲ್ಲ ಬಿಡು ಅಂತ ಏನಾದ್ರೂ ನೀವು ಸುಮ್ನೆ ಆದ್ರೆ ನೆಕ್ಸ್ಟ್ ಏನೇ ಪ್ರಾಬ್ಲಮ್ ಅದ್ರ ಸಂಬಂಧಪಟ್ಟಂತೆ ಏನೇ ಪ್ರಾಬ್ಲಮ್ ಅಂದ್ರು ಈ ಇನ್ಶೂರೆನ್ಸ್ ನಿಮಗೆ ಏನು ವರ್ಕ್ ಆಗೋದಿಲ್ಲ. ಇನ್ನೊಂದು, ಈ ತರ ಪ್ರಾಬ್ಲಮ್ಸ್ ಆಮೇಲೆ ಗೊತ್ತಾಯ್ತು ಅಂದ್ರೆ ನಿಮ್ಮ ಈ ಒಂದು ಇನ್ಶೂರೆನ್ಸ್ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಆದಷ್ಟು ಈ ಒಂದು ಇನ್ಶೂರೆನ್ಸ್ ಕಂಪನಿಯವ್ರು ಏನ್ ಮಾಡ್ತಾರೆ ಅಂದ್ರೆ, ಮೊದಲಿಂದ ಕೂಡ ಕರೆಕ್ಟ್ ಆಗಿರ್ತಾರೆ, ಆಮೇಲೆ ಇನ್ಶೂರೆನ್ಸ್ ಕ್ಲೈಮ್ ಮಾಡೋ ಟೈಮ್ನಲ್ಲಿ ನೀವು ಅದು ಸರಿಯಾಗಿ ಮಾಡಿಲ್ಲ, ಇದು ಸರಿಯಾಗಿ ಮಾಡಿಲ್ಲ ಅಂತ ಅದನ್ನ ಕ್ಯಾನ್ಸಲ್ ಮಾಡೋಕೆ ತುಂಬಾ ಒದ್ದಾಡ್ತಾರೆ ಅವರು. ಸೊ ಆ ಒಂದು ಕ್ಯಾನ್ಸಲ್ ಅವ್ರು ಮಾಡಬಾರ್ದು ಅನ್ನೋ ಒಂದೇ ಒಂದು ನಿಮ್ಗೆ ಇಂಟೆನ್ಷನ್ ಇದ್ರೆ ಮೊದಲೇ ಎಲ್ಲವನ್ನು ಕೂಡ ಹೇಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಸುಮಾರು ಜನ ಅನುಭವಿಸಿರ್ತೀರಾ, ಕ್ಲೈಮ್ ಮಾಡ್ಕೊಳೋ ಟೈಮ್ನಲ್ಲಿ ಈ ಒಂದು ಇನ್ಶೂರೆನ್ಸ್ ಬರಲ್ಲ ನಿಮಗೆ, ಇದು ಕ್ಲೈಮ್ ಆಗಲ್ಲ ಅಂತ ತುಂಬಾ ಜನಕ್ಕೆ ಹೇಳಿರ್ತಾರೆ. ಸೊ ಅವೆಲ್ಲರಿಗೂ ಏನ್ ಅನ್ಸಿರುತ್ತಂದ್ರೆ ಇದೆಲ್ಲದು ವೇಸ್ಟ್ ಅಪ್ಪ, ಯಾ ಇನ್ಶೂರೆನ್ಸು ಚೆನ್ನಾಗಿರಲ್ಲ, ಯಾವ ಹೆಲ್ತ್ ಇನ್ಶೂರೆನ್ಸು ನಮ್ಗೆ ವರ್ಕ್ ಆಗಲ್ಲ ಅಂತ ಅನ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಮೊದಲು ಇನ್ಶೂರೆನ್ಸ್ ಮಾಡಿಸುವಂತ ಟೈಮ್ನಲ್ಲೇನೆ ನೀವು ಎಲ್ಲವನ್ನ ನೋಡ್ಕೋಬೇಕು. ಇನ್ನೊಂದು, ಸುಮಾರು ಜನ ಒಂದ್ ತಿಂಗಳಿಗೆ ಕಟ್ಟೋದ್ ಬೆಸ್ಟಾ ಇಲ್ಲ ಒಂದು ವರ್ಷಕ್ಕೆ ಕಟ್ಟೋದ್ ಬೆಸ್ಟಾ ಅಂತ ತುಂಬಾ ಜನ ಯೋಚನೆ ಮಾಡ್ತಾರೆ. ನನ್ಗನ್ಸೋ ಪ್ರಕಾರ ಒಂದ್ ವರ್ಷಕ್ಕೆ ಕಟ್ಟೋದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ತಿಂಗಳು ತಿಂಗಳು ಅಮೌಂಟ್ ಕಟ್ಟೋದೇನೋ ಸ್ವಲ್ಪ ಸ್ವಲ್ಪ ಕಟ್ಬೋದು, ಆರಾಮಾಗಿ ಕಟ್ತೀವಿ, ಏನೇ ತೊಂದ್ರೆ ಇಲ್ಲದೆ. ಆದ್ರೆ ಒಂದ್ ತಿಂಗಳು ಏನಾದ್ರೂ ಕಟ್ಟೋದು ನೀವು ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಮೊದಲು ಕಟ್ಟಿದಂತ ಎಲ್ಲದ್ ಏನ್ ಅಮೌಂಟ್ ಇರುತ್ತೆ ಅಥವಾ ಈ ಒಂದು ತಿಂಗಳುಗಳಾಗ್ಬಿಟ್ಟಿರುತ್ತಲ್ಲ, ಅದೆಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಒಂದ್ ಮಂತ್ ಬಿಟ್ರಿ ಅಂದ್ರೆ ಅದು ನೆಕ್ಸ್ಟ್ ಮಂತ್ ಇಂದ ಮತ್ತೆ ಹೊಸದಾಗಿ ಪ್ರಾಸೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನಿಮ್ಗೆ ಟೈಮು ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ವೇಸ್ಟು. ನಿಮಗ್ ನೋಡಿ ಅದರಲ್ಲಿ ದುಡ್ಡಕ್ಕಿಂತ ನಿಮ್ಗೆ ಟೈಮ್ ಇಂಪಾರ್ಟೆಂಟು. ನೀವು ಎಷ್ಟು ದಿನ ಆಗಿರುತ್ತೋ ಈ ಒಂದು ಇನ್ಶೂರೆನ್ಸ್ನ ತಗೊಂಡು ಅಷ್ಟು ನಿಮ್ಗೆ ಒಳ್ಳೇದಾಗತ್ತೆ. ಹಳೇದಾಗ್ತಾ ಆಗ್ತಾ ಇನ್ಶೂರೆನ್ಸು ಯೂಸಸ್ ಜಾಸ್ತಿ ಆಗುತ್ತೆ, ನೀವು ತಗೊಳ್ಳುವಂತ ಸಾಧ್ಯತೆ ಜಾಸ್ತಿ ಆಗುತ್ತೆ. ಇನ್ನು ಈ ಒಂದು ಪಾಲಿಸಿಯನ್ನ ತಗೊಂಡ್ಮೇಲೆ ನಾವು ಜ್ವರ ಅಂತ, ಕಾಲ್ ನೋವು ಅಂತ, ಕೈ ನೋವು ಅಂತ ಈ ರೀತಿ ಏನಾದ್ರೂ ಡಾಕ್ಟರ್ ಹತ್ರ ಹೋದಾಗ ಇದನ್ನ ಕ್ಲೈಮ್ ಮಾಡ್ಕೋಬಹುದು ಅಂದ್ರೆ ಸಾಧ್ಯ ಇಲ್ಲ. ಮಿನಿಮಮ್ ಅಂದ್ರು ಮೂರರಿಂದ ನಾಲ್ಕು ತಿಂಗಳು ಇದಕ್ಕೆ ಟೈಮ್ ಬೇಕಾಗುತ್ತೆ. ಆಮೇಲೆ ಏನಾದ್ರೂ ಈಗ ಆಕ್ಸಿಡೆಂಟ್ ಆಗ್ಬಿಡ್ತು ಅಂತ ಅನ್ಕೊಳ್ಳಿ, ಆಕ್ಸಿಡೆಂಟ್ ಆದ್ರೆ ಮಾತ್ರನೇ ನೀವು ನಿನ್ನೆ ಪಾಲಿಸಿ ತಗೊಂಡಿದ್ರು ಇವತ್ತು ಅದನ್ನ ಕ್ಲೈಮ್ ಮಾಡ್ಕೊಂಡ್ಬಿಡ್ಬೋದು. ಸೊ ಈ ಒಂದು ಆಕ್ಸಿಡೆಂಟ್ಗೆ ಬಿಟ್ರೆ ಬೇರೆ ಯಾವುದಕ್ಕೂ ಕ್ಲೈಮ್ ಮಾಡ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಕಂಪನಿಗಳ ಪ್ರಕಾರ ಇಷ್ಟಿಷ್ಟು ವರ್ಷ ಅಂತ ಅದಕ್ಕೆ ಇರುತ್ತೆ. ಅದಿಷ್ಟನ್ನು ಕೂಡ ಕಂಪ್ಲೀಟ್ ಮಾಡಿದ ಮೇಲೇನೆ ಈ ಒಂದು ಕ್ಲೈಮ್ಗಳನ್ನ ನೀವು ಮಾಡ್ಕೊಳ್ಬಹುದು. ಸೊ ಆಕ್ಸಿಡೆಂಟ್ಗೆ ಏನಕ್ಕೆ ಕೊಡ್ತಾರೆ ಅಂದ್ರೆ, ಆಕ್ಸಿಡೆಂಟ್ ಅನ್ನ ಯಾರು ಕೂಡ ಬೇಕು ಅಂತ ಮಾಡ್ಕೊಳ್ಳೋದಲ್ಲ, ಅಥವಾ ಅದು ನಾವು ಎಲ್ಲ ಮುಂದೆನೆ ನೋಡ್ಕೊಂಡು ಮಾಡ್ಕೊಳ್ಳೋ ಅಂಥದ್ದಲ್ಲ. ಇವೆಲ್ಲವೂ ಕೂಡ ನಮ್ಗೆ ನಾರ್ಮಲ್ ಆಗಿ ಬರ್ತಾನೆ ಇರುತ್ತೆ. ಆದ್ರೆ ಈ ಒಂದು ಆಕ್ಸಿಡೆಂಟ್ ಅನ್ನೋದು ನಮ್ಗೆ ಹೇಳಿ ಕೇಳಿ ಬರುವಂತದ್ದಲ್ಲ. ಅದಕ್ಕೋಸ್ಕರನೇ ಈ ಒಂದು ಆಕ್ಸಿಡೆಂಟ್ಗಳಿಗೆ ಮಾತ್ರನೇ ಇಮಿಡಿಯೇಟ್ಲಿ ಅವರು ನಿನ್ನೆ ಮಾಡಿಸಿದ್ರು ಕೂಡ ಇವತ್ತು ಆರಾಮಾಗಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಯಾವುದೇ ಕಾರಣಕ್ಕೂ ಕೂಡ ಇವುಗಳನ್ನ ತಿಳ್ಕೊಳ್ದೆ ಸುಮ್ ಸುಮ್ನೆ ಪಾಲಿಸಿಯನ್ನ ಮಾಡಿಸ್ಬೇಡಿ. ಪ್ರತಿಯೊಂದನ್ನು ಇಂಚ್ ಬೈ ಇಂಚ್ ಚೆಕ್ ಮಾಡ್ಬಿಟ್ಟೇನೆ ಈ ಒಂದು ಪಾಲಿಸಿಯನ್ನ ಮಾಡಿಸಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಇದ್ರ ಬಗ್ಗೆ ಆದಷ್ಟು ಎಲ್ಲರಿಗೂ ಗೊತ್ತಾಗೋದು ಇಂಪಾರ್ಟೆಂಟ್. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you for watching. Have a nice day.